ವೇದಿಕೆಯ ಮೇಲಿನ ಎಲ್ಲ ಪರಮ ಪೂಜ್ಯರ ಪಾದಗಳಲ್ಲಿ, ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಕಾರ್ಯಕ್ರಮಕ್ಕೆ ಸಂಗೀತಗಾರ ಪೇಟಿ ಬಾರ್ಸೋರು ಎಲ್ಲ ಒಪ್ಕೊಂಡು ನಾಳೆ ಕಾರ್ಯಕ್ರಮ ಐತೆ ಅಂದ್ರೆ ತಪ್ಪಿಸ್ಬಿಟ್ರಂತ. ತಪ್ಪಿಸಿದಾಗ ಅವಾಗ ಹಿಂಗೆ ಹೆಂಗೆ ಮಾಡೋದು, ಇಲ್ಲಿ ಯಾರದಾರ ಯಾರದಾರ ಅಂತ ಹುಡುಕ್ಯಾಡಿದಾಗ ಅವಾಗ ಈ ಇಲ್ಲ ಅಲ್ಲಿ ಒಂದು ಮತ್ತಿಹಳ್ಳಿ ಅಂತ ಒಂದು ಊರೈತಿ, ಅಲ್ಲಿ ಸಿದ್ದರಾಮತ್ ಅದಾರ್ರಿ ಒಬ್ಬರು ಹಾಲು ಮತ್ತವರು, ಅವರು ಪೇಟಿ ಬಾರಸಾರಣ ಕರ್ಕೊಂಬರ್ರಿ ಅಂತ. ಇವರು ಒಂದು ತಿಂಗಳು ಬಂದು ಅಲ್ಲಿ ಸೇವಾ ಮಾಡಿದ್ರು. ದಾವಣಗೆರೆ ಪ್ರವಚನದೊಳಗೆ ಸೇವಾ ಮಾಡಿದ ಮೇಲೆ ಹೋಗುವಾಗ ಅವ್ರಿಗೆಲ್ಲ ಕಾಣಿಕೆ ಕೊಟ್ಟು ಏನಾರು ಕೊಟ್ಟು, ಇಲ್ಲ ನೀ ಹೋಗಬೇಡ, ನೀ ನಮ್ಮ ಜೋಡಿನೇ ಇರು ಅಂತಂದ್ರತ್ರಿ ಲಿಂಗಾನಂದ ಅಪ್ಪಾಜಿಯವರು. ಅರಣ ಅವ್ರು ಏನಂದ್ರತ್ತ, ಏ ನಂದು ಒಕ್ಕಲ್ತನ, ಹೊಲ, ಮನೆ, ಹೆಂಡ್ರು, ಮಕ್ಕಳು, ಸಂಸಾರ ಎಲ್ಲ ಐತಿ, ಅದನ್ನ ಹೆಂಗೆ ಬಿಟ್ಟಿರ್ಲಿ, ನೀ ಅಲ್ಲಿ ಮನುಷ್ಯ ಅಲ್ಲಪ್ಪ, ನೀ ಇಲ್ಲಿ ಮನುಷ್ಯ ಅಲ್ಲಿ, ಓ ಯಾಕೆ ಹೊಕ್ಕಿ ಹೋಗಬೇಡ ಅಂತಂದ್ರತ್ತ. ಇಲ್ಲ ನಾವು ಹೊಕ್ಕಿನ ಒತ್ತಾಯ ಮಾಡಿ ಅಪ್ಪಗಳು ಮತ್ತೆ ವಾಪಸ್ ಬಂದು ತಮ್ಮ ಲೌಕಿಕ ಬದುಕಿನೊಳಗಿದ್ದು. ಆ ಸಂದರ್ಭದಲ್ಲಿ ಊರಲ್ಲಿ ಒಂದು ಏನೋ ಮಾರಿ ಹಬ್ಬ ಅಂದ್ರೆ ಊರ ಹಬ್ಬ ಅಂತ ಮಾಡ್ತಾರಲ್ಲ, ಅದು ಯಾವುದೋ ಊರು ಗ್ರಾಮ ದೇವತೆ ಇದು, ಅವಾಗ ಕೋಣ ಕಡಿ ಒಂದು ಇದು ವ್ಯವಸ್ಥೆ. ಅದಕ್ಕೆ ಸಿದ್ದರಾಮಣ್ಣನವರು ವಿರೋಧ ಮಾಡ್ಯಾರ, ಇದು ಮಾಡಬೇಡ್ರಿ ಅಂದ್ರೆ ಅದು ಒಂದೇ ತಿಂಗಳು ಲಿಂಗಾನಂದ ಅಪ್ಪಾಜಿಯವ್ರ ಜೊತೆ ಇದ್ದಿದ್ದು ಅಷ್ಟೇ ಅವ್ರಿಗೆ ಆ ಪೂರ್ಣ ಈ ಬಸವಮಯ ಆಯ್ತು, ತಮ್ಮ ಅದನ್ನ ಜೀವನದಾಗ ಅಳವಡಿಸ್ಕೊಂಡು ತಪ್ಪೈತಿ ಇದು ಐತಿ ಅಂತ ಹೇಳಿದಾಗ ಅವ್ರೆಲ್ಲ ಅಂದಿರ್ತಾರೆ, ಇಲ್ಲ ಇದು ಮಾರಿ ಐತಿದು, ಇದಕ್ಕೆ ಯಾರು ವಿರೋಧ ಮಾಡಿದ್ರೆ ಆ ಕಲ್ಲಿಗ್ರಿ ಇದು ಮಾರಿ ಐತಿ, ಇದಕ್ಕೆ ಯಾರು ವಿರೋಧ ಮಾಡಿದ್ರೆ ಅವ್ರ ನಾಶಕರ, ಇದನ್ನ ಎಡಗಾಲ್ಲೆ ಬಲಗಾಲ್ಲೆ ಒದ್ಕೋತ ಒದ್ಕೋತ ಊರು ಹೊರಗೆ ಒಯ್ದು ಒಗಿತೀನಿ, ನನಗೇನಕ್ಕೈತಿ ನೋಡುನು ಅಂದಾಗ ಊರನ್ ಜನರು ಸಹಕಾರ ಮಾಡಲಿಲ್ಲ. ಸಹಕಾರ ಮಾಡ್ಲಾರಂಗ ಹಂಗಾರೆ ನಾ ಊರು ಬಿಟ್ಟು ಹೊಕ್ಕಿನಿ ಅಂತೇಳಿ ಹೆಂಗೆ 40 ವಾರ್ಡ್ ವೀರೇಶ್ವರ ಶರಣರು ಊರು ಬಿಟ್ಟು ಹೋದ್ರಲ್ಲ, ಹಂಗೆ ಇವ್ರು ಅವಾಗ ಊರು ಬಿಟ್ಟು ಹೋದವ್ರು 60-70 ವರ್ಷ ಹೋಗಿ ಸೀದಾ ಹೋಗಿ ಮತ್ತೆ ಲಿಂಗಾನಂದ ಅಪ್ಪಾಜಿಯವ್ರ ತಕ್ಕ ಹೋದ್ರ. ಹೋದಾಗ ಲಿಂಗಾನಂದ ಅಪ್ಪಾಜಿಯವ್ರು ಬರೋಬ್ಬರಿ ಬಂದಿ ನೋಡಿ, ನೀ ಇದೇ ಮಾರ್ಗಕ್ಕೆ ಇರ್ಬೇಕಾದವ ಬರೋಬ್ಬರಿ ಬಂದಿ ಅಂತ. ಅವಾಗ ಅಪ್ಪಾಜಿಯವ್ರ ಜೊತೆನೂ ಜಾಸ್ತಿ ಜನ ಇದ್ದಿದ್ದಂತ. ಅಣ್ಣ ಇಲ್ಲ, ಸ್ವಲ್ಪ ದಿವಸ ಆದ್ಮೇಲೆ ಇಲ್ಲ, ನಾವು ಬಸವಣ್ಣನವರ ಕಾರ್ಯಕ್ಷೇತ್ರ ಬೀದರ್ ಜಿಲ್ಲೆ, ಆ ಜಿಲ್ಲೆ ಒಳಗೆ ನಾವು ಧರ್ಮ ಪ್ರಚಾರ ಮಾಡ್ಬೇಕಾಗೈತಿ, ಅದಕ್ಕೆ ಅಲ್ಲಿ ಹಳ್ಳಿ ಹಳ್ಳಿ ಹೋಗ್ಯಾರಿ ಇದನ್ನ ಬಸವ ಧರ್ಮ ಬೆಳೆಸೋನು ಅಂದಾಗ ಮತ್ತೆ ಹ್ಯಾಂಗ್ರಿ ಯಾರೂ ಇಲ್ಲ. ಅಲ್ಲ ನೀನು ಚಲೋ ದನಿ ಐತಿ, ನೀನು ಧ್ವಜ ಹಿಡ್ಕೊಂಡು ವಿಶ್ವಗುರು ಬಸವಣ್ಣನವರಿಗೆ ತನು ನಾ ಹಿಂದೆ ಜಯವಾಗಲೈತಿರಿ, ಇಬ್ರು ಕೂಡ ಹೋಗು ನಡೀತಿರಿ. ನಿಜವಾಗ್ಲೂ ಅಕ್ಷರಶಃ ಇದೇ ಥರವಾಗಿ ಇಬ್ಬರು ಅಪ್ಪಾಜಿಯವ್ರ ಜೊತೆ ಸಿದ್ದರಾಮಣ್ಣನವರು ಹೋಗಿ ಬೀದರ್ ಜಿಲ್ಲೆ ಒಳಗೆಲ್ಲ ಪ್ರಚಾರ ಮಾಡ್ಕೊತು. ಆಮೇಲೆ ಅವಾಗ ಮಲ್ಲಿಕಾರ್ಜುನ ಅಪ್ಪಗಳ ಸಂಪರ್ಕ ಬಂತು, ಸಿದ್ದೇಶ್ವರ ಅಪ್ಪಗಳ ಸಂಪರ್ಕ ಬಂತು, ಅಲ್ಲಿ ಬೀದರ್ ಜಿಲ್ಲೆ ಭಾಲ್ಕಿ ಅಪ್ಪವ್ರು ದೊಡ್ಡ ಅಪ್ಪವ್ರ ಸಂಪರ್ಕ, ಆಮೇಲೆ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಸಂಪರ್ಕ ಬಂತು. ಹಿಂಗೆ ಬಂದು ಇಡೀ ಜೀವನ ನಾವು ಅವರಿಂದ ಏನು ಕಲ್ಕೋಬೇಕಾಗೈತಪ್ಪ ಅಂದ್ರೆ, ನಾವಿಲ್ಲೆಲ್ಲ ಅವರು ಸಿದ್ದರಾಮಣ್ಣನವ್ರು ಎಲ್ಲಿ ಹೋಗಿಲ್ಲ, ಸಿದ್ದರಾಮ ಶರಣರಿಗೆ ಸಾವು ಅನ್ನೋದು ಇರುವುದಿಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಕೋರೋದು ಇಲ್ಲ. ಅವ್ರ ಆತ್ಮ ಎಲ್ಲಿ ಐತಿ ಅಂದ್ರೆ ಆ ಚೈತನ್ಯ ಎಲ್ಲಿ ಐತಾರ ಅವ್ರ ನುಡಿ ಒಳಗೆ, ಅವ್ರ ವಾಣಿ ಒಳಗೆ ಐತಿ. ಅವ್ರು ಏನೇ ತಮ್ಮ ಜೀವನ ಬದುಕ್ಯಾರ, ಅವ್ರು ಏನು ಬಾಳ್ಯಾರ, ಅದನ್ನ ನಮ್ಮ ಜೀವನದಾಗ ನಾವೆಲ್ಲರೂ ಅಳವಡಿಸ್ಕೊಂಡು ನಡೆದೇವಂದ್ರೆ ಅವ್ರ ಜೀವನ ಸಾರ್ಥಕ ಆಕೈತಿ. ಅಂಥ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮ ಎಲ್ಲರ ಮೇಲೆ ಇರಲಿ. ಶರಣು ಶರಣಾರ್ಥಿ.